ಪ್ರತಿ ಹೆಜ್ಜೆಗೂ ಭಯ, ಹೆಜ್ಜೆ ಇಟ್ಟಾಗ್ಲೆಲ್ಲ ಹೆಚ್ಚಾಗುವ ಹೃದಯ ಬಡಿತ, ಮೈ ಸೋಂಕುವ ಗಾಳಿ ಕೂಡ ಏನೇನೋ ಕಥೆಯನ್ನ ಹೇಳುವಂತೆ, ಯಾರೋ ಕಿರುಚಾಡಿ ಕರೆಯುವಂತಹ ಅನುಭವ ಆಗುವ ಅನೇಕ ಸ್ಥಳಗಳ ಬಗ್ಗೆ ನೀವು ಕೇಳಿರಬಹುದು. ಆದರೆ ನಾವಿಂದು ಹೇಳಲು ಹೊರಟಿರುವ ಕಥೆ ನಿಜವಾಗಿ ನಡೆದಿರುವ ಸತ್ಯ ಘಟನೆ. ಇಲ್ಲಿಯ ಪ್ರತಿಯೊಂದು ಮೂಲೆಯೂ ಯಾವುದೋ ಗುಪ್ತ ರಹಸ್ಯವನ್ನ ಮರೆಮಾಚಲು ಪ್ರಯತ್ನಿಸುತ್ತಿರುವಂತೆ ಭಾಸವಾಗತ್ತೆ. ಈ ಹಳ್ಳಿಯಲ್ಲಿ ಒಂದೇ ಒಂದು ನರಪಿಳ್ಳೆಯೂ ಸಹ ವಾಸವಾಗಿಲ್ಲ. ನೂರ ಎಪ್ಪತ್ತು ವರ್ಷಗಳಿಂದಲೂ ಪೂರ್ತಿಯಾಗಿ ಖಾಲಿಯಾಗಿದೆ. ರಾಜಸ್ಥಾನದ ಜೈಸಲ್ಮೇರ್ ಜಿಲ್ಲೆಯಲ್ಲಿರುವ ಕುಲ್ಧಾರಾ ಎಂಬ ಊರು ತನ್ನ ಒಡಲಲ್ಲಿ ನಿಗೂಢತೆಯನ್ನ ಬಚ್ಚಿಟ್ಟುಕೊಂಡಿದೆ. ಒಂದು ಕಾಲದಲ್ಲಿ ಇದು ಒಂದು ಸಾಮಾನ್ಯ ಹಳ್ಳಿಯಾಗಿತ್ತು. ಪಲಿವಾಲ್ ಬ್ರಾಹ್ಮಣರು ಇಲ್ಲಿ ಸಂತೋಷದ ಜೀವನವನ್ನ ನಡೆಸುತ್ತಿದ್ರು. ಈ ಗ್ರಾಮವು ಸಮೃದ್ಧಿ ಮತ್ತು ಶಾಂತಿಗೆ ಹೆಸರುವಾಸಿಯಾಗಿತ್ತು ಎಂದು ಹೇಳಲಾಗುತ್ತದೆ. ಆದರೆ ಆ ಒಂದು ರಾತ್ರಿ ನಡೆದ ಘಟನೆ ಇಡೀ ಗ್ರಾಮವನ್ನ ಶಾಶ್ವತವಾಗಿ ಮೌನವಾಗಿಸಿದೆ. ಆ ರಾತ್ರಿಯ ನಂತರ ಕುಲಧಾರಾ ಗ್ರಾಮ ಶಿಥಿಲಗೊಂಡಿದೆ. ಇಲ್ಲಿನ ಅವಶೇಷಗಳು ಗಾಳಿ ಆಳವಾದ ರಹಸ್ಯವನ್ನ ತನ್ನ ಒಡಲಲ್ಲಿಟ್ಕೊಂಡಿದೆ. ಪಾಳು ಬಿದ್ದ ಮನೆಗಳಿಂದ ಯಾರೋ ಏನೋ ಹೇಳಲು ಬಯಸುತ್ತಿರುವಂತಹ ಚೀರುವ ಶಬ್ದಗಳು ಕೇಳಿಬರುತ್ತವೆ. ಆದರೆ ಆ ಧ್ವನಿ ಗೋಡೆಗಳ ಮಧ್ಯೆಯೇ ಅಡಗಿ ಹೋಗುತ್ತದೆ. ಇಲ್ಲಿನ ಮಣ್ಣಿನಲ್ಲಿ ವಿಚಿತ್ರವಾದ ಶೀತವಿದೆ. ಈ ಭೂಮಿಯು ಯಾವುದೋ ಶಾಪದ ಹೊರೆಯನ್ನ ಹೊತ್ತಿರುವಂತೆ ತೋರುತ್ತದೆ. ಈ ಗ್ರಾಮವು ಪಾಲಿವಾಲ್ ಬ್ರಾಹ್ಮಣರಿಂದ ಶಾಪಗ್ರಸ್ತವಾಗಿದೆ ಎಂದು ಜನರು ಹೇಳುತ್ತಾರೆ. ಆ ಶಾಪದಿಂದ ಗ್ರಾಮವನ್ನ ಮುಕ್ತಿಗೊಳಿಸಲು ಪ್ರಯತ್ನಿಸುವವರ ಸಂತೋಷವು ಮರೆಯಾಗುತ್ತೆ. ಈ ಗ್ರಾಮಕ್ಕೆ ಕಾಲಿಟ್ಟ ಪ್ರತಿಯೊಬ್ಬರೂ ಇಲ್ಲಿನ ವಿಚಿತ್ರ ವಾತಾವರಣದಿಂದ ಬೆಚ್ಚಿ ಬಿದ್ದಿದ್ದಾರೆ. ಈ ಗ್ರಾಮದ ಒಳಗೆ ಹೆಜ್ಜೆ ಇಟ್ಟ ತಕ್ಷಣ ಯಾವುದೋ ಅದೃಶ್ಯ ಶಕ್ತಿ ನಿಮ್ಮನ್ನ ದಿಟ್ಟಿಸಿ ನೋಡುತ್ತಿರುವಂತೆ ಭಾಸವಾಗುತ್ತೆ. ಇಲ್ಲಿ ನಿಶಬ್ದತೆ ಎಷ್ಟಿದೆಯಂದ್ರೆ ಕಿಸುಮಾತು ಕೂಡ ನಿಮ್ಮ ಕಿವಿಗಳಲ್ಲಿ ಪ್ರತಿಧ್ವನಿಸುತ್ತದೆ.
ಈ ಗ್ರಾಮ ನೋಡಲು ಬಂದ ಅದೆಷ್ಟೋ ಪ್ರವಾಸಿಗರು ಅವಶೇಷಗಳ ನಡುವೆ ಬಿಳಿ ನೆರಳುಗಳು ಓಡಾಡುವುದನ್ನು ನೋಡಿ ಹೆದರಿ ಓಡಿದ್ದಾರೆ. ಮತ್ತೆ ಕೆಲವರು ರಾತ್ರಿಯ ಕತ್ತಲೆಯಲ್ಲಿ ಯಾರೋ ಮಾತನಾಡಿದಂತೆ ಓಡಿದಂತಹ ಅನುಭವಗಳನ್ನ ಪಡೆದಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದು ಕಾಲದಲ್ಲಿ ಎಲ್ಲ ಹಳ್ಳಿಗಳಂತೆ ಸಮೃದ್ಧವಾಗಿದ್ದ ಈ ಹಳ್ಳಿ ಇದೀಗ ಈ ರೀತಿ ನಿರ್ಜನ ಪ್ರದೇಶವಾಗಲು ಏನು ಕಾರಣ? ಇಲ್ಲಿ ಕತ್ತಲಾಗುತ್ತಿದ್ದಂತೆ ತೆರೆದುಕೊಳ್ಳುವ ನಿಗೂಢ ಜಗತ್ತು, ದೆವ್ವ, ಶಾಪ ಇವೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ತಿಳಿಯೋಣ. ಆದರೆ ಎಚ್ಚರ, ಈ ವಿಡಿಯೋ ನಿಮ್ಮ ನಿದ್ದೆ ಕೆಡಿಸಬಹುದು. ಅದೊಂದು ರಾತ್ರಿ ಆಕಾಶದಲ್ಲಿ ಚಂದ್ರ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದ್ದ. ಆದರೆ ಚಂದ್ರನ ಆ ಬೆಳಕು ಕುಲಧಾರದ ಬೀದಿಗಳಲ್ಲಿ ಹರಡಿದ್ದ ಕಗ್ಗತ್ತಲೆಯನ್ನ ಹೋಗಲಾಡಿಸುವಲ್ಲಿ ವಿಫಲವಾಗಿತ್ತು. ಗಾಳಿಯ ಶಬ್ದವು ವಿಚಿತ್ರ ಅನುಭವವನ್ನ ನೀಡುತ್ತಿತ್ತು. ಪ್ರತಿಯೊಂದು ಬೀದಿಯಲ್ಲಿ ಮತ್ತು ಪ್ರತಿಯೊಂದು ಮೂಲೆಯಲ್ಲಿ ಯಾವುದೋ ಅದೃಶ್ಯ ಶಕ್ತಿ ಅಡಗಿರುವಂತೆ ಭಾಸವಾಗ್ತಿತ್ತು. ಹಳ್ಳಿಯ ಪ್ರತಿಯೊಂದು ಮನೆಯಿಂದ ಮೆಲ್ಲನೆಯ ಶಬ್ದವು ಬರುತ್ತಿದ್ದವು. ಜನರು ತಮ್ಮ ಉಸಿರನ್ನ ಬಿಗಿ ಹಿಡಿದು ಯಾವುದೋ ಭಯದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವಂತೆ ತೋರುತ್ತಿತ್ತು. ಇಡೀ ಹಳ್ಳಿಯ ಜನರು ಶಾಶ್ವತವಾಗಿ ತಮ್ಮ ಮನೆಗಳನ್ನ ತೊರೆದು ಬೇರೆಡೆ ತೆರಳಲು ಸಿದ್ಧತೆ ನಡೆಸುತ್ತಿದ್ರು. ಕೆಲವರು ತಮ್ಮ ಮಕ್ಕಳನ್ನ ಜೋಪಾನ ಮಾಡುತ್ತಿದ್ರೆ, ಮತ್ತೆ ಕೆಲವರು ದೇವರ ವಿಗ್ರಹಗಳ ಮುಂದೆ ಕೂತು ಮೌನವಾಗಿ ಪ್ರಾರ್ಥಿಸುತ್ತಿದ್ರು. ಅವರ ಮುಖದಲ್ಲಿ ಭಯ ಮತ್ತು ದುಃಖ ಆವರಿಸಿತ್ತು. ಆದರೆ ಯಾರೂ ಅಳುತ್ತಿರಲಿಲ್ಲ. ಕುಲಧಾರದ ಆ ಕರಾಳ ರಾತ್ರಿ ಒಂದು ಗಾಳಿಯಲ್ಲೂ ಆಳವಾದ ಮೌನವಿತ್ತು. ಈ ಮೌನ ಸಾಮಾನ್ಯವಾಗಿರಲಿಲ್ಲ. ಮುಂದೆ ಯಾವುದೋ ಭೀಕರ ಅಪಘಾತ ಸಂಭವಿಸುವ ಸೂಚನೆಯಾಗಿತ್ತು. ಆ ರಾತ್ರಿ ಗ್ರಾಮದ ಪ್ರತಿಯೊಂದು ಮೂಲೆಯೂ ಸೆಹರಾನಿಂದ ತುಂಬಿತ್ತು. ಗೋಡೆಗಳ ಮೇಲೆ ಬೀಳುವ ಚಂದ್ರನ ಬೆಳಕಿನಲ್ಲಿ ಜನರ ಪ್ರತಿಬಿಂಬಗಳು ಇನ್ನಷ್ಟು ಭಯ ಹುಟ್ಟಿಸುತ್ತಿದ್ದವು. ಮಧ್ಯರಾತ್ರಿಯೇ ಪಾಲಿವಾಲ್ ಬ್ರಾಹ್ಮಣರು ಕುಟುಂಬ ಸಮೇತರಾಗಿ ಊರು ಬಿಡುತ್ತಿದ್ರು. ಜೀವನವನ್ನ ಕಟ್ಟಿಕೊಂಡಿದ್ದ ಸೂರನ್ನ ಬಿಟ್ಟು ವಲ್ಲದ ಮನಸ್ಸಲ್ಲಿ ಶಬ್ದ ಮಾಡದೆ ಊರು ಖಾಲಿ ಮಾಡಿದ್ರು. ಕಣ್ಣುಗಳಿಂದ ಜಾರಿದ ಹನಿಗಳು ಮನಸ್ಸು ಒದ್ದೆ ಮಾಡ್ತಿದ್ವು. ಆದರೆ ಜನ ಮಾತ್ರ ಊರಿನತ್ತ ಹಿಂದಿರುಗಿಯೂ ನೋಡದಂಗೆ ಅಲ್ಲಿಂದ ಕಾಲ್ಕಿತ್ತಿದ್ರು. ಮರುದಿನ ಬೆಳಗ್ಗೆ ಎದ್ದು ಜನ ಕುಲಧಾರ ಕಡೆಗೆ ನೋಡಿದಾಗ ಇಡೀ ಊರು ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಅಲ್ಲಿ ಯಾವೊಬ್ಬ ಮನುಷ್ಯನೂ ಇರಲಿಲ್ಲ. ಯಾವ ಪಕ್ಷಿ ಪ್ರಾಣಿಗಳ ಧ್ವನಿಯೂ ಇರಲಿಲ್ಲ. ಎಲ್ಲೆಡೆ ಮೌನ ಮತ್ತು ಅವಶೇಷಗಳು ಮಾತ್ರ ಇದ್ವು. ಕೆಲವರು ಗೋಡೆಗಳ ನಡುವೆ ಹಗುರವಾದ ಹೆಜ್ಜೆಗಳ ಶಬ್ದ ಕೇಳಿಬಂತು ಎಂದು ನಡುಗಿದ್ರೆ, ಮತ್ತೆ ಕೆಲವರು ಕಿಟಕಿಗಳಲ್ಲಿ ನೆರಳುಗಳನ್ನ ನೋಡಿದೆವು ಎಂದು ಮಾತನಾಡಿಕೊಳ್ಳುತ್ತಿದ್ರು. ಆದರೆ ಆ ಊರಿನ ಒಳಗೆ ಹೋಗಿ ನೋಡಿದಾಗ ಎಲ್ಲೆಡೆ ಮೌನ ಮಾತ್ರ ಇತ್ತು.
ಆ ರಾತ್ರಿ ಕುಲಧಾರ ಗ್ರಾಮ ತನ್ನ ಜನರನ್ನ ಕಳೆದುಕೊಂಡಿತ್ತು. ಆ ಊರಿನಲ್ಲಿ ಜನರ ನೆನಪುಗಳು ಮಾತ್ರ ಉಳಿದುಕೊಂಡವು. ಆ ರಾತ್ರಿಯ ನಂತರ ಆ ಊರಿನ ಪ್ರತಿಯೊಂದು ಇಟ್ಟಿಗೆ, ಬಾಗಿಲು, ಗೋಡೆ, ಬೀದಿ, ಮನೆ ಎಲ್ಲವೂ ಶಾಶ್ವತವಾಗಿ ಕಾಡುವ ನಿಗೂಢತೆಯನ್ನ ಹೊದ್ದು ನಿಂತಿತ್ತು. ಇಲ್ಲಿ ಕುಲಧಾರ ಏಕೆ ನಿರ್ಜನ ಪ್ರದೇಶವಾಯಿತು ಎಂಬುದು ಪ್ರಶ್ನೆಯಲ್ಲ. ಬದಲಿಗೆ ಆ ರಾತ್ರಿ ಇಡೀ ಹಳ್ಳಿಯನ್ನ ಶಾಶ್ವತವಾಗಿ ಮೌನಗೊಳಿಸಿದ ಶಕ್ತಿ ಯಾವುದು ಎಂಬುದು. ಕುಲಧಾರ ಗ್ರಾಮವು ನಿಗೂಢತೆಯನ್ನ ತನ್ನ ಮಡಿಲಿನಲ್ಲಿಟ್ಕೊಂಡಿದೆ. ರಾಜಸ್ಥಾನದ ಜೈಸಲ್ಮೇರ್ ಬಳಿ ಇರುವ ಕುಲಧಾರ ಎಂಬ ಹಳ್ಳಿಯು ಇಡೀ ಪ್ರದೇಶಕ್ಕೆ ಸಮೃದ್ಧಿ ಮತ್ತು ಸಂತೋಷದ ಉದಾಹರಣೆಯಾಗಿತ್ತು. ಇದು ಮರುಭೂಮಿಯ ಮಧ್ಯದಲ್ಲಿ ನೆಲೆಗೊಂಡಿತ್ತು. ಆದರೆ ಇಲ್ಲಿನ ನಿವಾಸಿಗಳಾದ ಪಾಲಿವಾರ್ ಬ್ರಾಹ್ಮಣರು ತಮ್ಮ ಬುದ್ಧಿವಂತಿಕೆ ಮತ್ತು ನೀರಿನ ನಿರ್ವಹಣೆಯ ವಿಶಿಷ್ಟ ತಂತ್ರಗಳಿಗೆ ಹೆಸರುವಾಸಿಯಾಗಿದ್ದರು. ಪ್ರತಿ ಹನಿ ನೀರು ಅಮೂಲ್ಯವಾದ ಈ ಮರುಭೂಮಿಯಂತಹ ಜಾಗದಲ್ಲೂ ಪಾಲಿವಾರ್ ಬ್ರಾಹ್ಮಣರು ಜೋಹರ್ ಬಾವಡಿಗಳು ಮತ್ತು ಕೊಂಡಗಳನ್ನು ನಿರ್ಮಿಸುವ ಮೂಲಕ ತಮ್ಮ ಅಗತ್ಯತೆಗೆ ಬೇಕಾಗುವಷ್ಟು ನೀರನ್ನ ಪೂರೈಸಿಕೊಳ್ತಿದ್ರು. ಈ ಗ್ರಾಮ ಸಂಘಟನೆ ಮತ್ತು ಸಮೃದ್ಧಿಯ ಸಂಕೇತವಾಗಿತ್ತು. ಆದರೆ ಪ್ರತಿಯೊಂದು ಬೆಳಕಿನ ಹಿಂದೆ ಕತ್ತಲೆಯ ನೆರಳು ಅಡಗಿರುತ್ತದೆ ಎಂದು ಹೇಳುವಂತೆ ಸಮೃದ್ಧಿಯಾಗಿದ್ದ ಈ ಗ್ರಾಮದ ಮೇಲೂ ಕರಿ ನೆರಳು ಬಿದ್ದಿತ್ತು. ಸಮಯ ಕಳೆದಂತೆ ಕುಲಧಾರದ ಪರಿಸ್ಥಿತಿ ಬದಲಾಯಿತು. ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಕತ್ತಲೆ ಆವರಿಸಲು ಆರಂಭಿಸಿತು. ಗಾಳಿಯು ಮೊದಲಿನಂತೆ ಶಾಂತ ಮತ್ತು ಸುಖಮಯವಾಗಿರಲಿಲ್ಲ. ಯಾವುದೋ ದುರ್ಘಟನೆಯ ಸಂಕೇತವನ್ನ ಹೊತ್ತು ತಂದಂತಿತ್ತು. ಊರಿನಲ್ಲಿ ಬದಲಾಗುತ್ತಿದ್ದ ವಾತಾವರಣದಿಂದ ಹಿರಿಯರಲ್ಲಿ ಭಯ ಹುಟ್ಟಿಕೊಂಡಿತ್ತು. ಈ ಸ್ಥಳವು ತನ್ನ ಸಮೃದ್ಧಿಯ ಜೊತೆಗೆ ಯಾರೂ ತಿಳಿದುಕೊಳ್ಳಲು ಪ್ರಯತ್ನಿಸದ ರಹಸ್ಯವನ್ನು ಮರೆಮಾಡಿದೆ ಎಂದು ಗ್ರಾಮದ ಹಿರಿಯರು ಯೋಚಿಸಲಾರಂಭಿಸಿದರು. ಇಲ್ಲಿ ಏನೋ ನೆಲದಲ್ಲಿ ಹೂತು ಹೋಗಿದ್ದು ಭವಿಷ್ಯದಲ್ಲಿ ಇಡೀ ಹಳ್ಳಿಯ ನಾಶಕ್ಕೆ ಅದು ಕಾರಣವಾಗಲಿದೆ ಎಂದು ಹಿರಿಯರು ಭವಿಷ್ಯ ನುಡಿದರು. ರಾತ್ರಿಯ ವೇಳೆ ಹಳ್ಳಿಯ ಬೀದಿಗಳು ಸಂಪೂರ್ಣವಾಗಿ ನಿರ್ಜನವಾಗುತ್ತಿದ್ದವು. ಗಾಳಿಯು ಎಷ್ಟು ಮೌನವಾಗಿ ತುಂಬುತ್ತೆಂದರೆ ಪ್ರತಿ ಹೆಜ್ಜೆಯಲ್ಲೂ ಯಾರೋ ಹಿಂಬಾಲಿಸುತ್ತಿರುವಂತೆ ಭಾಸವಾಗ್ತಿತ್ತು. ಊರಲ್ಲಿ ಯಾರದ್ದೋ ಹೆಜ್ಜೆ ಶಬ್ದ, ವಿಚಿತ್ರ ಶಬ್ದಗಳು ಕೇಳಲಾರಂಭಿಸಿದವು. ಶಬ್ದ ಬಂದ ಜಾಗಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಏನೂ ಇರ್ತಿರ್ಲಿಲ್ಲ. ಪಾಲಿಮಾರ್ ಬ್ರಾಹ್ಮಣರು ಬೆಳಗಾಗ್ತಿದ್ದಂತೆ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಳ್ತಿದ್ರು. ಆದರೆ ರಾತ್ರಿ ವೇಳೆ ನಡೆಯುವ ವಿಚಿತ್ರ ಅನುಭವದ ಬಗ್ಗೆ ಭಯವೂ ಅವರ ನಿದ್ದೆ ಕೆಡಿಸಿತ್ತು. ಕುಲಧಾರ ಮೊದಲಿನಂತೆ ಇರಲಿಲ್ಲ. ಹಂತ ಹಂತವಾಗಿ ಬದಲಾಗತೊಡಗಿತು. ಜನರ ಖುಷಿ ಮರೆಯಾಯಿತು. ಭಯ ಆವರಿಸಿಕೊಂಡಿತು.
ಪಾಲಿವಾಲ್ ಬ್ರಾಹ್ಮಣರ ಸಭೆ, ಶಾಪದ ಆರಂಭ. ಆ ರಾತ್ರಿ ಚಂದ್ರನ ಬೆಳಕು ಸಂಪೂರ್ಣವಾಗಿ ಪ್ರಕಾಶಿಸುತ್ತಿತ್ತು. ಆದರೆ ಕುಲಧಾರ ಗ್ರಾಮದ ಮುಖ್ಯ ದೇವಾಲಯದ ಮೇಲೆ ವಿಚಿತ್ರವಾದ ಮೌನವಿತ್ತು. ದೇವಾಲಯದ ಗೋಡೆಗಳ ಮೇಲೆ ಬೀಸುತ್ತಿದ್ದ ಸೌಮ್ಯವಾದ ಗಾಳಿಯು ಯಾವುದೋ ಹೇಳಲಾಗದ ರಹಸ್ಯವನ್ನ ಪಿಸುಗುಡುತ್ತಿರುವಂತೆ ಭಾಸವಾಗ್ತಿತ್ತು. ಪ್ರತಿಯೊಬ್ಬರ ಮುಖವು ಚಿಂತೆ ಮತ್ತು ಭಯದಿಂದ ಆವೃತವಾಗಿತ್ತು. ಹಳ್ಳಿಯಲ್ಲಿ ಅತ್ಯಂತ ಅನುಭವಿ ಮತ್ತು ಬುದ್ಧಿವಂತರೆಂದು ಕರೆಸಿಕೊಳ್ಳುತ್ತಿದ್ದ ಹಿರಿಯರು ಒಬ್ಬರನ್ನೊಬ್ಬರು ಭಯ ಮತ್ತು ಹತಾಶೆಯಿಂದ ಮುಖ ಮುಖ ನೋಡ್ಕೊಳ್ತಿದ್ರು. ದೇವಾಲಯದಲ್ಲಿ ಮಿನುಗುವ ಜ್ವಾಲೆಯೊಂದಿಗೆ ಉರಿಯುತ್ತಿರುವ ದೀಪವು ಯಾವುದೋ ಅಹಿತಕರ ಘಟನೆಯನ್ನ ಸೂಚಿಸುತ್ತಿರುವಂತೆ ತೋರುತ್ತಿತ್ತು. ಆ ರಾತ್ರಿ ತಮ್ಮ ಊರಲ್ಲಿ ಏನೋ ಕೆಟ್ಟ ಘಟನೆ ಸಂಭವಿಸಲಿದೆ ಎಂಬ ಬಗ್ಗೆ ಊರಿನ ಜನರಿಗೆ ತಿಳಿಯಿತು. ಊರಿನ ಹಿರಿಯರೆಲ್ಲ ಸಭೆ ಕರೆದು ಒಂದು ಕಡೆ ಸೇರಿದ್ರು. ಸಭೆಯಲ್ಲಿ ಮೌನ ಮುರಿದ ಹಿರಿಯರೋರ್ವರು ಮಾತನಾಡುತ್ತಾ, ನಮ್ಮ ಬಳಿ ಈಗ ಯಾವ ಅವಕಾಶವೂ ಉಳಿದಿಲ್ಲ. ಸಲಾಂ ಸಿಂಗ್ನ ದೌರ್ಜನ್ಯಗಳು, ಅವನ ದುಷ್ಟ ಕಣ್ಣು ನಮ್ಮ ಹಳ್ಳಿಯ ಮೇಲೆ ಬಿದ್ದಿದೆ. ಈ ಗ್ರಾಮ ಶಾಪಕ್ಕೆ ಬಲಿಯಾಗಿದೆ. ಈ ಸ್ಥಳ ನಾವು ವಾಸಿಸಲು ಸೂಕ್ತವಲ್ಲ. ನಮ್ಮ ಗೌರವ ಮತ್ತು ಸ್ವಾಭಿಮಾನಕ್ಕಾಗಿ ನಾವು ಈ ಗ್ರಾಮವನ್ನ ಬಿಡಬೇಕಾಗುತ್ತದೆ ಎಂದರು. ಹಿರಿಯರ ಈ ಮಾತುಗಳನ್ನು ಕೇಳಿ ಇಡೀ ಹಳ್ಳಿಯ ಜನರು ಭಯಗೊಂಡು ಕಣ್ಣೀರು ಸುರಿಸಿದ್ರು. ಆದರೆ ಯಾರೂ ಕೂಡ ಹಿರಿಯರ ಮಾತಿಗೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಸಭೆಯಲ್ಲಿ ಮೌನ ಆವರಿಸಿತು. ಆದರೆ ಈ ಮೌನದಲ್ಲಿ ಎಲ್ಲರ ಆತ್ಮವನ್ನ ಅಲುಗಾಡಿಸುತ್ತಿದ್ದ ಭಯವಿತ್ತು. ಹಿರಿಯರು ಈ ಗ್ರಾಮವನ್ನ ಶಾಶ್ವತವಾಗಿ ತೊರೆಯುವುದಾಗಿ ನಿರ್ಧರಿಸಿದ್ರು. ಆದರೆ ಹೊರಡುವ ಮೊದಲು ಅವರು ತೆಗೆದುಕೊಂಡ ಅದೊಂದು ನಿರ್ಧಾರವು ಈ ಗ್ರಾಮವನ್ನ ಇತಿಹಾಸ ಪುಟಗಳಲ್ಲಿ ಒಂದು ಭಯಾನಕ ಕಥೆಯನ್ನಾಗಿ ಮಾಡಿತು. ನಾವು ಈ ಹಳ್ಳಿಯನ್ನ ಒಂಟಿಯಾಗಿ ಬಿಡಲು ಸಾಧ್ಯವಿಲ್ಲ. ಇದು ನಮ್ಮ ಭೂಮಿ, ನಮ್ಮ ಗುರುತು. ನಾವು ಇದನ್ನ ಬಿಟ್ಟರೆ ಈ ಗ್ರಾಮವು ನಮ್ಮೊಂದಿಗೆ ಉಳಿಯುತ್ತದೆ. ಈ ಸ್ಥಳದಲ್ಲಿ ನೆಲೆಸುವವರು ಎಂದಿಗೂ ಶಾಂತಿಯಿಂದ ಬದುಕಲು ಸಾಧ್ಯವಾಗುವುದಿಲ್ಲ. ಈ ಗ್ರಾಮ ಶಾಶ್ವತವಾಗಿ ನಿರ್ಜನವಾಗಿರುತ್ತದೆ ಎಂದರು. ಈ ಶಾಪ ಸಾಮಾನ್ಯವಲ್ಲ. ಆ ರಾತ್ರಿ ಅವರ ಧ್ವನಿಗೆ ಎಷ್ಟು ಶಕ್ತಿ ಇತ್ತೆಂದರೆ ದೇವಾಲಯದ ಗೋಡೆಗಳು ನಡುಗಿದವು. ಗಾಳಿಯ ದಿಕ್ಕು ಕ್ಷಣಾರ್ಧದಲ್ಲಿ ಬದಲಾಯಿತು ಮತ್ತು ಪ್ರಕೃತಿಯೇ ಅವರ ಮಾತುಗಳನ್ನು ಒಪ್ಪಿಕೊಂಡಂತೆ ಭಾಸವಾಯಿತು ಎಂದು ಬಲ್ಲವರು ಹೇಳುತ್ತಾರೆ. ಅಂದು ಹಿರಿಯರು ತೆಗೆದುಕೊಂಡ ಈ ನಿರ್ಧಾರ ಕೇವಲ ಅವರಿಗಾಗಿ ಅಲ್ಲ, ಬದಲಿಗೆ ಈ ಭೂಮಿಯ ಮೇಲೆ ಬರುವ ಪ್ರತಿಯೊಂದು ಆತ್ಮಕ್ಕೂ ಅಂತಿಮವಾಗಿದೆ ಎಂದು ಹಳ್ಳಿಯ ಜನರಿಗೆ ಅರ್ಥವಾಗಿತ್ತು. ಈ ಶಾಪ ನೀಡುತ್ತಿದ್ದಂತೆ ಮಂದಿರದಲ್ಲಿ ಬೆಳಗುತ್ತಿದ್ದ ದೀಪ ಆರಿಹೋಯಿತು.
ಯಾರೂ ಮಾತನಾಡಲಿಲ್ಲ. ಈ ಹಳ್ಳಿ ಈಗ ಮೊದಲಿನಂತಿಲ್ಲ ಎಂಬುದು ಎಲ್ಲರಿಗೂ ಅರಿವಿಗೆ ಬಂದಿತ್ತು. ಪಾಲಿವಾಲ್ ಬ್ರಾಹ್ಮಣರು ನೀಡಿದ ಈ ಶಾಪವು ಈಗಲೂ ಕುಲಧಾರದ ಮೇಲೆ ತೂಗುಗತ್ತಿಯಾಗಿ ನೇತಾಡುತ್ತಿದೆ. ಈ ಶಾಪ ಕೇವಲ ಶಬ್ದಗಳಿಗೆ ಸೀಮಿತವಾಗಿಲ್ಲ, ಈ ಊರಿನ ಪ್ರತಿ ಗೋಡೆ ಬೀದಿಯಲ್ಲೂ ಪ್ರತಿಧ್ವನಿಸುತ್ತಿದೆ. ಈ ಶಾಪಕ್ಕೆ ಸವಾಲು ಹಾಕಿ ಯಾರು ಈ ಊರಿನಲ್ಲಿ ಇರುತ್ತಾರೋ ಅವರು ಭಯಾನಕವಾದ ಅನುಭವಗಳನ್ನು ಪಡೆದು ಕಾಲ್ಕಿತ್ತಿರುವ ಉದಾಹರಣೆಗಳು ಸಾಕಷ್ಟಿವೆ. ರಾತ್ರಿ ವೇಳೆ ಕುಲಧಾರದ ವಾತಾವರಣ ಸಂಪೂರ್ಣವಾಗಿ ಬದಲಾಗುತ್ತದೆ. ಸೂರ್ಯ ಮುಳುಗುತ್ತಿದ್ದಂತೆ ಕತ್ತಲೆ ಜೊತೆಗೆ ಮೌನ ಕೂಡ ಇಡೀ ಕುಲಧಾರ ಗ್ರಾಮವನ್ನ ನಿಗೂಢತೆಯ ಕಡೆಗೆ ಕರೆದೊಯ್ಯುತ್ತದೆ. ಅನೇಕರು ಅನೇಕ ರೀತಿಯ ಅನುಭವಗಳನ್ನು ಪಡೆದಿದ್ದಾರೆ. ಕೆಲವರಿಗೆ ವಿಚಿತ್ರ ಶಬ್ದಗಳು ಕೇಳಿಸಿದ್ರೆ ಮತ್ತೆ ಕೆಲವರಿಗೆ ಯಾರೋ ಓಡಾಡುತ್ತಿರುವಂತಹ ಭಯ ಹುಟ್ಟಿಸುವಂತಹ ಅನುಭವಗಳಾಗಿವೆ. ಯಾರೋ ಸಹಾಯಕ್ಕಾಗಿ ಕೂಗಿಕೊಂಡಂತಹ ಶಬ್ದ ಕೇಳಿ ಬಂದ ಕಡೆ ಹೋದಾಗ ಅಲ್ಲಿ ಯಾರೂ ಕಾಣಿಸದಂತಹ ಘಟನೆಗಳು ಅನೇಕ ಬಾರಿ ಸಂಭವಿಸಿವೆ. ಬಿಳಿ ಬಣ್ಣದ ಬಟ್ಟೆ ಧರಿಸಿದ ಪ್ರೇತಾತ್ಮಗಳು ಕಾಣಿಸಿಕೊಂಡಂತೆ ನೆರಳು ಅಟ್ಟಿಸಿಕೊಂಡು ಬಂದಂತಹ ಅನುಭವಗಳು ಸಹ ಆಗಿವೆ. ಎರಡು ಸಾವಿರದ ಹತ್ತು ಆರಂಭದಲ್ಲಿ ಇಂಡಿಯನ್ ಪ್ಯಾರಾನಾರ್ಮಲ್ ಸೊಸೈಟಿಯ ಗೌರವ್ ತಿವಾರಿ ಈ ಸ್ಥಳದಲ್ಲಿ ಅತಿ ಸಾಮಾನ್ಯ ಚಟುವಟಿಕೆಗಳನ್ನು ಗಮನಿಸಿದ್ದಾಗಿ ಹೇಳಿಕೊಂಡಿದ್ದಾರೆ. ಸೊಸೈಟಿಯ ಹದಿನೆಂಟು ಸದಸ್ಯರ ತಂಡ ಮತ್ತು ಇತರ ಹನ್ನೆರಡು ಜನರೊಂದಿಗೆ ಗ್ರಾಮದಲ್ಲಿ ಒಂದು ರಾತ್ರಿ ಕಳೆದರು. ಅವರಿಗೆ ವಿಚಿತ್ರ ಅನುಭವಗಳಾಗಿವೆ. ಮಧ್ಯರಾತ್ರಿ ವೇಳೆ ತಮ್ಮ ಟೆಂಟ್ಗಳ ಬಳಿ ಯಾರೋ ಬಂದು ಮಾತನಾಡಿದಂತೆ, ಹೆಜ್ಜೆಗಳ ಸದ್ದು ಕೇಳಿಸಿದಂತೆಲ್ಲ ಅನುಭವಗಳಾಗಿವೆ. ಆ ಶಬ್ದ ಎಷ್ಟು ಸ್ಪಷ್ಟವಾಗಿತ್ತೆಂದರೆ ಟೆಂಟ್ನ ಹೊರಗೆ ಯಾರೋ ನಿಂತಿದ್ದಾರೆಂದು ಅವರಿಗೆ ಅನಿಸಿ ಅವರು ಹೊರಗೆ ಬಂದು ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ಕತ್ತಲೆ ಮತ್ತು ಮೌನ ಮಾತ್ರ ಇರ್ತಿತ್ತು. ತಮ್ಮ ಪ್ರತಿಯೊಂದು ನಡೆಯನ್ನು ಯಾವುದೋ ಅದೃಶ್ಯ ಶಕ್ತಿ ಗಮನಿಸುತ್ತಿದೆ ಎಂಬ ಅನಿಸಿಕೆಯನ್ನ ಕೆಲವು ಸಂಶೋಧಕರು ಹಂಚಿಕೊಂಡಿದ್ದಾರೆ. ಟೆಂಟ್ ಹಾಕಿ ಉಳಿಯಲು ಯೋಚಿಸುತ್ತಿದ್ದಂತೆ ಸಂಶೋಧಕರ ಗಡಿಯಾರಗಳು ನಿಂತು ಹೋಗುತ್ತಿದ್ದವು, ಅವರ ಉಪಕರಣಗಳು ಕೆಟ್ಟು ಹೋಗುತ್ತಿದ್ದವು. ಬೆಳಗ್ಗೆ ಆಗುವಷ್ಟರಲ್ಲಿ ಅವರಲ್ಲಿ ಕೆಲವರು ಭಯಭೀತರಾಗಿ ವಿಚಿತ್ರವಾಗಿ ಅಭಿನಯಿಸುತ್ತಿದ್ದರು. ಈ ವಿಚಿತ್ರಗಳನ್ನು ಕಂಡವರು ಮತ್ತೆ ಆ ಸ್ಥಳಕ್ಕೆ ಕಾಲಿಡಲು ಧೈರ್ಯ ಮಾಡಲು ಮುಂದಾಗ್ತಿರ್ಲಿಲ್ಲ. ಕುಲಧಾರದ ಶಾಪ ಕೇವಲ ಭಯಾನಕ ಕತೆಗಳಿಗಷ್ಟೇ ಸೀಮಿತವಾಗಿಲ್ಲ. ಬದಲಿಗೆ ಈ ಗ್ರಾಮದ ರಹಸ್ಯವನ್ನ ಬಹಿರಂಗಪಡಿಸಲು ಪ್ರಯತ್ನಿಸುವ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೂ ಪರಿಣಾಮ ಬೀರುತ್ತದೆ. ಶಾಪದಿಂದಾಗಿ ಈ ಗ್ರಾಮದಲ್ಲಿ ಮತ್ತೆ ಜನವಸತಿ ನೆಲೆಸಲು ಸಾಧ್ಯವಾಗಿಲ್ಲ. ಈ ಸ್ಥಳದ ಮಣ್ಣು, ಗೋಡೆಗಳು ಮತ್ತು ಗಾಳಿಯು ತಮ್ಮ ಆತ್ಮಗಳನ್ನ ಇಲ್ಲಿ ಶಾಶ್ವತವಾಗಿ ಬಂಧಿಸಿಟ್ಟ ಆ ಬ್ರಾಹ್ಮಣರ ಕಥೆಗಳನ್ನ ಹೇಳುತ್ತದೆ. ಇವೆಲ್ಲ ಕೇವಲ ಕಥೆಗಳೇ ಅಥವಾ ಕುಲಧಾರ ಯಾವುದೋ ಅಪರಿಚಿತ ಸ್ಥಳದ ಭಾಗವೇ? ಅದು ಏನೇ ಆಗಿರಲಿ, ಈ ಹಳ್ಳಿಯ ನಿಗೂಢತೆಯ ಸತ್ಯವು ಇನ್ನೂ ಎಲ್ಲರಿಗೂ ದಿಗ್ಭ್ರಮೆ ಮೂಡಿಸಿದೆ. ಇದೆಲ್ಲದರ ನಡುವೆ ಇಲ್ಲಿ ಮೂಡುವ ಪ್ರಶ್ನೆ ಏನಂದ್ರೆ, ಈ ಊರಲ್ಲಿ ನೀವು ಒಂದು ರಾತ್ರಿಯಾದರೂ ಕಳೆಯಲು ಧೈರ್ಯ ಮಾಡುತ್ತೀರಾ? ಕ್ರೂರ ಆಡಳಿತಗಾರರ ಭಯಾನಕ ಕಥೆ. ಈ ಗ್ರಾಮದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜನರು ವಾಸಿಸುತ್ತಿದ್ದರು. ಈ ಸಂಸ್ಥಾನದ ದಿವಾನ ಸಲೇಂ ಸಿಂಗ್ ಬಹಳ ನಿಷ್ಕಪಟ ಮತ್ತು ಮೋಸಗಾರನಾಗಿದ್ದ. ಈತನ ಹೆಸರು ಕೇಳಿದ್ರೆ ಜನರಲ್ಲಿ ನಡುಕ ಹುಟ್ಟುತ್ತಿತ್ತು. ಜನರು ಇವನನ್ನ ಮನುಷ್ಯನಿಗಿಂತ ಹೆಚ್ಚಾಗಿ ರಾಕ್ಷಸ ಎಂದು ಹೇಳ್ತಿದ್ರು. ಅವನ ಕಣ್ಣುಗಳಿಂದ ಕ್ರೌರ್ಯ ಮತ್ತು ಅವನ ಹೃದಯದಲ್ಲಿದ್ದ ಭಯಾನಕ ಉದ್ದೇಶಗಳು ಎಲ್ಲರೂ ಅವನ ಶಕ್ತಿಯ ಮುಂದೆ ತಲೆಬಾಗುವಂತೆ ಮಾಡಿತ್ತು. ಇವನ ಕೆಟ್ಟ ಕಣ್ಣು ಕುಲಧಾರದ ಮೇಲೆ ಬಿದ್ದಿತ್ತು. ಈತ ಕುಲಧಾರದ ಮೇಲೆ ಭಾರೀ ತೆರಿಗೆಗಳನ್ನು ವಿಧಿಸಿದ್ದ. ಅದು ಅಲ್ಲಿನ ಪಾಲಿವಾಲ್ ಬ್ರಾಹ್ಮಣರಿಗೆ ಅಸಹನೀಯವಾಗಿತ್ತು. ಆದರೆ ಅವನ ದುರಾಸೆ ಇಲ್ಲಿಗೆ ಮುಗಿಲಿಲ್ಲ. ಅವನ ಕೆಟ್ಟ ದೃಷ್ಟಿ ಚಿನ್ನ ಮತ್ತು ಸಂಪತ್ತಿನ ಮೇಲೆ ಮಾತ್ರವಲ್ಲದೆ ಸುಂದರ ಹುಡುಗಿಯರ ಮೇಲೂ ಬಿದ್ದಿತ್ತು. ಒಂದು ದಿನ ಅವನ ಕಣ್ಣುಗಳು ಹಳ್ಳಿಯ ಸುಂದರ ಮತ್ತು ಮುಗ್ಧ ಬ್ರಾಹ್ಮಣ ಹುಡುಗಿಯ ಮೇಲೆ ಬಿದ್ದಿತ್ತು. ಆ ಹುಡುಗಿ ತನ್ನ ಸೌಂದರ್ಯ ಮತ್ತು ಮುಗ್ಧತೆಗೆ ಇಡೀ ಹಳ್ಳಿಯಲ್ಲಿ ಹೆಸರುವಾಸಿಯಾಗಿದ್ಲು. ಆದರೆ ಆಕೆಗೆ ಅವಳ ಸೌಂದರ್ಯವೇ ಶಾಪವಾಯಿತು. ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಯಾವುದೇ ಮಟ್ಟಕ್ಕೆ ಹೋಗಲು ಹಿಂಜರಿಯದ ಸಲೇಂ ಸಿಂಗ್ನ ಕಣ್ಣು ಆ ಸುಂದರ ಹುಡುಗಿಯ ಮೇಲೆ ಬಿತ್ತು. ಆಕೆಯನ್ನ ತನ್ನವಳನ್ನಾಗಿಸುವ ಇಚ್ಛೆ ದೃಢವಾಯಿತು. ಹೀಗಾಗಿ ಸಲೇಂ ಸಿಂಗ್ ತನ್ನ ಸೈನಿಕರನ್ನ ಹಳ್ಳಿಗೆ ಕಳುಹಿಸಿ ಆ ಹುಡುಗಿಯನ್ನ ಕರೆದುಕೊಂಡು ಬರಲು ಆಜ್ಞೆ ಮಾಡ್ದ. ಒಂದು ಪಕ್ಷ ಹಳ್ಳಿಯ ಜನ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದರೆ ತನ್ನ ಕೋಪದ ಪರಿಣಾಮಗಳನ್ನ ಎದುರಿಸಲು ಸಿದ್ಧರಾಗಿರಿ ಎಂಬ ಭಯಾನಕ ಸಂದೇಶವನ್ನ ನೀಡಿದ್ದ. ಈ ಸಂದೇಶವನ್ನ ಕೇಳಿದ ಕುಲಧಾರ ಗ್ರಾಮದ ಜನ ಬೆಚ್ಚಿ ಬಿದ್ರು. ಇಡೀ ಊರಿನಲ್ಲಿ ಬಿರುಗಾಳಿಯಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಸಲೇಂ ಸಿಂಗ್ನ ಕ್ರೂರತೆ ತಿಳಿದಿದ್ದ ಜನರಲ್ಲಿ ಆತಂಕ ಹೆಚ್ಚಾಯಿತು. ಈ ದುರಹಂಕಾರಿ ಆಡಳಿತಗಾರ ತನ್ನ ಉದ್ದೇಶಗಳನ್ನು ಪೂರೈಸಲು ಯಾವುದೇ ಹಂತಕ್ಕೆ ಹೋಗಲು ಸಿದ್ಧನಿದ್ದಾನೆ ಮತ್ತು ಈತನ ಮುಂದೆ ತಲೆಬಾಗುವುದು ಅವರ ಸ್ವಾಭಿಮಾನ ಮತ್ತು ಸಂಪ್ರದಾಯಗಳನ್ನು ನಾಶಪಡಿಸಿದಂತೆ ಎಂದು ಹಳ್ಳಿಯ ಹಿರಿಯರಿಗೆ ತಿಳಿದಿತ್ತು. ಮಂದಿರದಲ್ಲಿ ಸಭೆ ಕರೆಯಲಾಯಿತು. ಸಭೆಯಲ್ಲಿ ಸಲೇಂ ಸಿಂಗ್ನ ಸಂದೇಶದ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಲೇಂ ಸಿಂಗ್ನ ಮುಂದೆ ತಲೆಬಾಗುವುದು ಅವರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿತ್ತು. ಆದರೆ ಸಲೇಂ ಸಿಂಗ್ನ ಶಕ್ತಿಯನ್ನ ಎದುರಿಸುವುದು ಸುಲಭವಾಗಿರಲಿಲ್ಲ. ಹಳ್ಳಿಯ ಸುತ್ತಲೂ ವಿಚಿತ್ರ ವಾತಾವರಣವಿತ್ತು. ಪ್ರತಿಯೊಂದು ಮೂಲೆ, ಪ್ರತಿಯೊಂದು ಗೋಡೆ ಮತ್ತು ಪ್ರತಿಯೊಂದು ಬೀದಿಯೂ ನಿಶಬ್ದವಾಗಿತ್ತು. ಆ ರಾತ್ರಿ ಗ್ರಾಮಸ್ಥರು ಒಗ್ಗೂಡಿ ಹುಡುಗಿಯ ಮೇಲಿನ ಗೌರವದಿಂದ ಅವನ ವಿರುದ್ಧ ನಿಂತರು. ಅಂದು ಗ್ರಾಮಸ್ಥರು ಆಕೆಯನ್ನ ರಕ್ಷಿಸಲು ತೆಗೆದುಕೊಂಡ ನಿರ್ಧಾರ ಇಂದು ಇತಿಹಾಸ ಸೃಷ್ಟಿಸಿದೆ.
ಸಲೇಂ ಸಿಂಗ್ನ ದುರಾಸೆ ಮತ್ತು ಕ್ರೌರ್ಯ ಈ ಹಳ್ಳಿಯ ಜನರನ್ನ ನಾಶ ಮಾಡಿದೆ. ಹಳ್ಳಿಯ ಜನ ತಮ್ಮ ಜೀವನದ ಅತ್ಯಂತ ಕಠಿಣ ಕ್ಷಣಗಳನ್ನ ಎದುರಿಸುವಂತಾಗಿದೆ. ಆದರೆ ಈ ಘಟನೆ ಕೇವಲ ಒಂದು ಹಳ್ಳಿಯದ್ದಲ್ಲ, ಬದಲಾಗಿ ಅವರ ಸ್ವಾಭಿಮಾನ ಮತ್ತು ಅಸ್ತಿತ್ವದ ಪರೀಕ್ಷೆಯಾಗಿತ್ತು. ಆ ರಾತ್ರಿಯ ನಂತರ ಕುಲಧಾರ ಸಂಪೂರ್ಣ ಬದಲಾಯಿತು. ರಾತ್ರೋರಾತ್ರಿ ಗ್ರಾಮವನ್ನ ಖಾಲಿ ಮಾಡಲು ಜನ ನಿರ್ಧರಿಸಿದ್ರು. ಬ್ರಾಹ್ಮಣರು ಹಳ್ಳಿಯನ್ನ ತೊರೆಯುವಾಗ ಇಲ್ಲಿ ಯಾರೂ ನೆಲೆಸಲು ಆಗಬಾರದೆಂದು ಶಾಪಿಸಿದ್ರು. ಅದರಿಂದ ಯಾರೂ ಅಲ್ಲಿ ನೆಲೆಸಲು ಸಾಧ್ಯವಾಗಿಲ್ಲ. ನಂತರ ಕುಲಧಾರ ಗ್ರಾಮವು ಶಾಶ್ವತವಾಗಿ ನಿರ್ಜನವಾಯಿತು. ಸಲೇಂ ಸಿಂಗ್ ಹೆಸರು ಇನ್ನೂ ಭಯ ಮತ್ತು ದ್ವೇಷದ ಸಂಕೇತವಾಗಿದೆ. ಅದು ಆ ಕಾಲದ ಜನರ ಹೃದಯದಲ್ಲಿ ಶಾಶ್ವತ ಗಾಯವಾಗಿ ಉಳಿದಿದೆ. ಕುಲಧಾರ ಮತ್ತು ಇಂದಿನ ಕಥೆ ಒಂದು ಭಯಾನಕ ಕಥೆ. ಇಂದು ಕುಲಧಾರ ಕೇವಲ ನಿರ್ಜನ ಹಳ್ಳಿಯಾಗಿಲ್ಲ, ಬದಲಾಗಿ ಪ್ರತಿ ಹೆಜ್ಜೆಯಲ್ಲೂ ಭಯ ಮತ್ತು ನಿಗೂಢತೆಯನ್ನ ಅನುಭವಿಸುವ ಸ್ಥಳವಾಗಿದೆ. ಹಗಲು ಹೊತ್ತಿನಲ್ಲಿ ಪ್ರವಾಸಿಗರ ದಂಡು ಇಲ್ಲಿ ಹರಿದಾಡುತ್ತಿರುತ್ತದೆ. ಅವಶೇಷಗಳ ನಡುವೆ ಪ್ರವಾಸಿಗರು ಸುತ್ತಾಡುತ್ತಿರುತ್ತಾರೆ. ಪ್ರವಾಸಿಗರು ಈ ನಿಗೂಢ ಹಳ್ಳಿಯನ್ನ ತಮ್ಮ ಕಣ್ಣುಗಳಿಂದ ನೋಡಲು ಬಯಸುತ್ತಾರೆ. ಆದರೆ ಈ ಹಳ್ಳಿಯ ಕತೆ ಜನರಲ್ಲಿ ಭಯ ತುಂಬಿದೆ. ಪಾಲಿವಾಲ್ ಬ್ರಾಹ್ಮಣರು ಸಂತೋಷದಿಂದ ಜೀವನ ನಡೆಸುತ್ತಿದ್ದ ಆ ಹಾದಿಗಳಲ್ಲಿ ಪ್ರವಾಸಿಗರು ನಡೆಯುತ್ತಿದ್ದಾರೆ. ಸಾವಿರಾರು ಜನರ ನೆಲೆಯಾಗಿದ್ದ ಊರು ಪಾಳು ಬಿದ್ದಿದೆ. ಬೆಳಗ್ಗೆ ಪ್ರವಾಸಿಗರಿಂದ ತುಂಬಿರುವ ಹಳ್ಳಿ ಸೂರ್ಯ ಮುಳುಗಿದ ತಕ್ಷಣ ಬದಲಾಗುತ್ತೆ. ರಾತ್ರಿಯಾಗ್ತಿದ್ದಂತೆ ಕುಲಧಾರದ ವಾತಾವರಣವು ಇದ್ದಕ್ಕಿದ್ದಂತೆ ಬದಲಾಗಲು ಆರಂಭಿಸುತ್ತದೆ. ಅವಶೇಷಗಳ ಗೋಡೆಗಳು ರಾತ್ರಿಯ ಕಂಬಳಿಯನ್ನ ಹೊದ್ದುಕೊಂಡಂತೆ ತೋರುತ್ತದೆ. ಹಗಲಿನಲ್ಲಿ ಶಾಂತವಾಗಿರುವಂತೆ ತೋರುವ ಸೌಮ್ಯವಾದ ಗಾಳಿ ರಾತ್ರಿಯಲ್ಲಿ ಕಿವಿಯಲ್ಲಿ ಏನೋ ಹೇಳಲಾಗದ ಕಥೆಯನ್ನ ಪಿಸುಗುಟ್ಟುವಂತೆ ತೋರುತ್ತದೆ. ಪ್ರತಿಯೊಂದು ಬೀದಿ, ಪ್ರತಿಯೊಂದು ಅವಶೇಷ ಮತ್ತು ಪ್ರತಿಯೊಂದು ಮೂಲೆಯಲ್ಲಿಯೂ ಯಾವುದು ಅದೃಶ್ಯ ಶಕ್ತಿ ವಾಸಿಸುತ್ತಿದೆ ಎಂಬುದು ಭಾಸವಾಗುತ್ತದೆ. ಅಪರಿಚಿತ ಧ್ವನಿ, ನೆರಳು ಜನರನ್ನ ಇತ್ತ ಸುಳಿಯದಂತೆ ಮಾಡಿದೆ. ಅಂದು ಗೌರವಕ್ಕಾಗಿ ಊರು ಬಿಟ್ಟ ಪಾಲಿವಾರ್ ಬ್ರಾಹ್ಮಣರ ಆತ್ಮಗಳು ಇಂದಿಗೂ ಇಲ್ಲಿ ಸುಳಿಯುತ್ತಿವೆ. ಶಾಪಗ್ರಸ್ತ ಹಳ್ಳಿಗಳಲ್ಲಿ ಯಾರೂ ನೆಲೆಸದಂತೆ ಕಾಯುತ್ತಿವೆ ಎಂದು ಕೆಲವರು ಹೇಳುತ್ತಾರೆ. ರಾಜಸ್ಥಾನ ಸರ್ಕಾರ ಈ ಸ್ಥಳವನ್ನ ಸುರಕ್ಷಿತ ಸ್ಥಳವನ್ನಾಗಿ ಮಾಡಿದೆ. ಆದರೆ ಇಲ್ಲಿನ ಭಯಾನಕ ಕಥೆಗಳು ಇದನ್ನ ನಿಗೂಢ ಭಯಾನಕ ಸ್ಥಳವನ್ನಾಗಿ ಮಾಡಿದೆ. ರಾತ್ರಿಯಲ್ಲಿ ಇಲ್ಲಿಗೆ ಬರುವುದನ್ನ ನಿಷೇಧಿಸಲಾಗಿದೆ. ಯಾಕಂದ್ರೆ ಇಲ್ಲಿಗೆ ಬಂದು ಹೋದ ಜನರು ಹಲವು ಬಾರಿ ವಿಚಿತ್ರ ಅನುಭವಗಳನ್ನ ಪಡೆದಿದ್ದಾರೆ.
ಕೆಲವರಿಗೆ ತಮ್ಮ ಹಿಂದೆ ಯಾರೋ ನಡೆದು ಬರುತ್ತಿರುವಂತೆ ಭಾಸವಾಗಿದೆ. ಇನ್ನು ಕೆಲವರಿಗೆ ತಮ್ಮ ಭುಜದ ಮೇಲೆ ಯಾರೋ ಕೈ ಇಟ್ಟಂತೆ ಅನುಭವವಾಗಿದೆ. ಆದರೆ ಅವರು ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರ್ತಿರ್ಲಿಲ್ಲ. ಪ್ರವಾಸಿಗರು ಹಗಲ್ನಲ್ಲಿ ಇಲ್ಲಿಗೆ ಬರುತ್ತಾರೆ. ಆದರೆ ಕುಲಧಾರದ ನಿಜವಾದ ಕತೆ ರಾತ್ರಿ ತೆರೆದುಕೊಳ್ಳುತ್ತದೆ ಎಂದು ಅನೇಕರು ಹೇಳುತ್ತಾರೆ. ಅವಶೇಷಗಳ ನಡುವಿನ ಮೌನವು ಹೃದಯವನ್ನ ನಡುಗಿಸುವಂತಿದೆ. ಕುಲಧಾರದ ಈ ನಿಗೂಢತೆ ಎಂದಾದರೂ ಬಗೆಹರಿಯುತ್ತದೆಯೋ ಅಥವಾ ಈ ಕಾಡುವ ನಿಗೂಢತೆಯೊಂದಿಗೆ ಈ ಗ್ರಾಮವು ಯಾವಾಗಲೂ ಇತಿಹಾಸದ ಕತ್ತಲ್ನಲ್ಲಿ ಅಡಗಿರುತ್ತದೆಯೋ ಎಂಬುದು ಪ್ರಶ್ನೆ. ಇದಾಗಿತ್ತು ಕುಲಧಾರ ಗ್ರಾಮದ ಭಯಾನಕ ಮತ್ತು ನಿಗೂಢ ಕತೆ. ಇದು ಹಲವಾರು ಪ್ರಶ್ನೆಗಳಿಗೆ ಜನ್ಮ ನೀಡಿದೆ ಮತ್ತು ಹಲವಾರು ಉತ್ತರಗಳನ್ನು ಶಾಶ್ವತವಾಗಿ ಕತ್ತಲೆಯಲ್ಲಿ ಹೂತು ಹಾಕಿದೆ. ಆದರೆ ನಿಮಗೊಂದು ಪ್ರಶ್ನೆ ಏನಂದ್ರೆ, ನೀವು ಈ ಹಳ್ಳಿಯಲ್ಲಿ ವಾಸಿಸಲು ಬಯಸುತ್ತೀರಾ? ಕತ್ತಲ ರಾತ್ರಿಯಲ್ಲಿ ಈ ಊರಿನ ಬೀದಿಯಲ್ಲಿ ಹೆಜ್ಜೆ ಇಡಲು ನಿಮಗೆ ಧೈರ್ಯವಿದೆಯೇ? ಕುಲಧಾರದ ಸತ್ಯವನ್ನ ನಿಮ್ಮ ಸ್ವಂತ ಕಣ್ಣುಗಳಿಂದ ನೋಡುವ ಧೈರ್ಯ ನಿಮಗಿದೆಯಾ? ಈ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಮುಂದಿನ ಭಯಾನಕ ಮತ್ತು ನಿಗೂಢ ಕತೆಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನನ್ನು ಫಾಲೋ ಮಾಡುವುದನ್ನು ಮರಿಬೇಡಿ.
Let him kill me.